ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬವನ್ನ ಮಾಡುವ ವಿಶೇಷ ಫಲಗಳನ್ನ ತಂದುಕೊಡುತ್ತೆ. ಶ್ರಾವಣ ಮಾಸದ ಶುಕ್ರವಾರದಂದು ವರಮಹಾಲಕ್ಷ್ಮಿ ವ್ರತವನ್ನ ಮಾಡೋದ್ರಿಂದ ಸಂಪತ್ತಿನ ದೇವತೆ ವರಮಹಾಲಕ್ಷ್ಮಿ ಒಲಿಯುತ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಅವರವರ ಪದ್ಧತಿಗೆ ತಕ್ಕಂತೆ, ಅವರ ಅನುಕೂಲಕ್ಕೆ ತಕ್ಕಂತೆ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡುವಂತದ್ದು ಪದ್ಧತಿ. ಹಾಗಾದ್ರೆ ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿ ನಾವು ಪೂಜೆ ಮಾಡ್ಬೇಕು, ಕಳಸ ಸ್ಥಾಪನೆಯಿಂದ ನಾವು ಕೆಂಪಾರತಿವರೆಗೂ ಹಿಂದಿನ ವಿಡಿಯೋಗಳಲ್ಲೇ ಮಾಹಿತಿನ ತಿಳ್ಕೊಂಡಿದೀವಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ ನಾವು ಎಷ್ಟರ ಮಟ್ಟಿಗೆ ಕಾಳಜಿಯನ್ನ ವಹಿಸಿ ವಿಜೃಂಭಣೆಯಿಂದ ಆಸಕ್ತಿಯಿಂದ ಆಚರಣೆಯನ್ನ ಮಾಡ್ತೀವೋ ಅದೇ ರೀತಿ ವರಮಹಾಲಕ್ಷ್ಮಿ ಕಳಸವನ್ನ ವಿಸರ್ಜನೆ ಮಾಡುವುದು ಕೂಡ ಅಷ್ಟೇ ಮುಖ್ಯವಾದದ್ದು. ಯಾಕಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು ಮುಖ್ಯವಲ್ಲ, ಕಳಸ ವಿಸರ್ಜನೆ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಮಾಡೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಕ್ಕೂ ನಮ್ಗೆ ಫಲ ಸಿಗುತ್ತೆ. ಹಾಗಾದ್ರೆ ವರಮಹಾಲಕ್ಷ್ಮಿ ಪೂಜೆ ಎಲ್ಲ ಆದಾದ್ಮೇಲೆ ನಾವು ಯಾವ ರೀತಿ ವಿಸರ್ಜನೆಯನ್ನ ಮಾಡ್ಬೇಕು, ಯಾವ ದಿನ ಮಾಡ್ಬೇಕು ಅಂತ ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರಾದ್ರೂ ನಮ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬಿಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ ಮೇಲೆ ಕೆಲವೊಬ್ಬರು ಒಂದೊಂದು ರೀತಿಯಾಗಿ ಒಂದೊಂದು ದಿನದಲ್ಲಿ ವರಮಹಾಲಕ್ಷ್ಮಿ ಕಳಸವನ್ನು ವಿಸರ್ಜನೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಮೂರು ದಿನ ಇಟ್ಕೊಂಡು ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಇಟ್ಟು ಅದಾದಮೇಲೆ ವಿಸರ್ಜನೆಯನ್ನು ಮಾಡ್ತಾರೆ. ಇನ್ನು ಕೆಲವೊಬ್ಬರು ಶುಕ್ರವಾರನೇ ಲಕ್ಷ್ಮಿಯನ್ನು ಕೂರಿಸಿ ಅದೇ ದಿನ ವಿಸರ್ಜನೆಯನ್ನು ಮಾಡ್ತಾರೆ. ಇನ್ನು ಕೆಲವೊಬ್ಬರು ಮಾರನೇ ದಿನ ಅಂದರೆ ಶನಿವಾರ ಲಕ್ಷ್ಮಿಯ ಕಳಸವನ್ನು ತೆಗೆದು ವಿಸರ್ಜನೆಯನ್ನು ಮಾಡುವಂಥದ್ದು ಪದ್ಧತಿ. ಅವರವರು ಯಾವ ರೀತಿ ಅವರ ಹಿರಿಕರು ಅನುಸರಿಸ್ಕೊಂಡು ಬಂದಿರ್ತಾರೋ ಆ ರೀತಿಯಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ಯಾವ ದಿನ ವಿಸರ್ಜನೆಯನ್ನು ಮಾಡಿದ್ರೂ ಸರಿ, ವಿಸರ್ಜನೆಯನ್ನು ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಅಂದರೆ ವರಮಹಾಲಕ್ಷ್ಮಿಯನ್ನು ಕೂರಿಸಿ ಪೂಜೆ ಪುನಸ್ಕಾರ ವ್ರತ ಪ್ರತಿಯೊಂದು ಅದಾದಮೇಲೆ ಮುತ್ತೈದೆಯರಿಗೆ ಅರಿಶಿಣ ಎಲ್ಲ ಕೊಟ್ಟು ಅವರು ಹೋದಾದ್ಮೇಲೆ ನಾವು ಕೆಂಪಾರತಿಯನ್ನು ಮಾಡಬೇಕು. ವಿಸರ್ಜನೆಗೂ ಮುಂಚೆ ಕೆಂಪಾರತಿಯನ್ನು ಮಾಡುವಂಥದ್ದು ಬಹಳನೇ ಮುಖ್ಯ. ಆಗ ಮಾತ್ರ ನಾವು ಮಾಡಿದಂಥ ಪೂಜೆ ನಮಗೆ ಶೀಘ್ರವಾಗಿ ಫಲ ಕೊಡುತ್ತೆ. ಕೆಂಪಾರತಿ ಆದಾದ್ಮೇಲೆ ನಾವು ಕಳಸವನ್ನು ನಾವು ಎರಡೂ ಕೈಯಲ್ಲಿ ಹಿಡಿದು ಅದನ್ನು ಬಲಗಡೆಗೆ ಅಲುಗಾಡಿಸ್ಬೇಕು. ಆ ರೀತಿ ಮಾಡಿದ್ರೆ ವಿಸರ್ಜನೆ ಆದಂಗೆ ಲೆಕ್ಕ. ಇದನ್ನು ನೀವು ಶುಕ್ರವಾರ ಮಾಡೋರು ತುಂಬಾ ಗಮ್ ಗಮನದಲ್ಲಿ ಇಟ್ಕೋಬೇಕು. ಯಾಕಂತಂದರೆ ಅದೇ ದಿನ ಲಕ್ಷ್ಮಿಯನ್ನು ಕೂರಿಸಿ ಅದೇ ದಿನ ಮನೆಯಿಂದ ಹೊರಗಡೆ ಲಕ್ಷ್ಮಿಯನ್ನು ಕಳಿಸ್ಬಾರ್ದು ಅಂತ ಹೇಳ್ತಾರೆ. ನೀವು ಅಕಸ್ಮಾತು ನೀವು ಪ್ರತಿ ಬಾರಿಯೂ ಕೂಡ ಪ್ರತಿ ವರ್ಷವೂ ಕೂಡ ನಿಮ್ಮ ತಲೆತಲಾಂತರದಿಂದ ನಿಮ್ಮ ಹಿರೀಕರು ಇದೇ ರೀತಿ ಶುಕ್ರವಾರನೇ ಕಳಸವನ್ನು ಶುಕ್ರವಾರನೇ ಕದಲಿಸ್ತಾ ಬರ್ತಿದ್ದಾರೆ ಅಂದರೆ ನೀವು ಒಂಬತ್ತು ಗಂಟೆ ಮೇಲೆ ಮುತ್ತೈದೆಯರಿಗೆಲ್ಲ ಅರಿಶಿಣ ಕುಂಕುಮ ಕೊಟ್ಟಾದಮೇಲೆ ಕೆಂಪಾರತಿಯನ್ನು ಮಾಡಿ ಆ ದಿನ ಕಳಸವನ್ನು ಮಾತ್ರ ನೀವು ಜರುಗಿಸ್ಬೇಕು ಅಷ್ಟೇ. ಅದನ್ನು ಬಿಟ್ಟರೆ ಕಳಸ ಮುಂದೆ ಇಟ್ಟಿರುವಂಥ ವಸ್ತುಗಳನ್ನೇ ಆಗಲಿ, ಕಳಸಕ್ಕೆ ಹಾಕಿರುವಂಥ ನೀರನ್ನೇ ಆಗಲಿ ಎತ್ತಿ ಚೆಲ್ಲೋದಕ್ಕೆ ಬರೋದಿಲ್ಲ, ಅದು ಹಾಗೆ ಇರಲಿ. ಶನಿವಾರ ನೀವು ಮಾರನೇ ದಿನ ಎದ್ದು ಮತ್ತೆ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಿ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಡಿ. ಅದಾದಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ, ಒಂದು ಅರ್ಧ ಗಂಟೆ ಇರಲಿ. ಅದಾದಮೇಲೆ ನೀವು ಎಲ್ಲವನ್ನು ಕೂಡ ಪ್ರತಿಯೊಂದನ್ನು ಕೂಡ ತೆಗೆದಿಟ್ಕೋಬೇಕು. ಹೂವು ಮತ್ತು ಬಾಳೆದೆ ಬಾಳೆದೆಲೆ ಆಗಿರ್ಬೋದು, ಬಾಳೆದಿಂಡು, ಮಾವಿನ ಸೊಪ್ಪು ಏನೇನಿರುತ್ತೋ ಅದೆಲ್ಲದೂ ಕೂಡ ಯಾರೂ ತುಳಿದಿರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕಬೇಕು. ಅದೇ ರೀತಿ ನೀವು ಇಟ್ಟಿರುವಂಥ ಕಳಸಕ್ಕೆ ಹಾಕಿರುವಂಥ ವಸ್ತುಗಳು, ಗೋಮತಿ ಚಕ್ರ ಆಗಿರ್ಬೋದು, ಕವಡೆ, ಏನೆಲ್ಲ ನೀವು ಬೆಲೆ ಬಾಳುವ ವಸ್ತುಗಳನ್ನು ಹಾಕಿರ್ತೋ ಅದೆಲ್ಲದನ್ನು ನೀವು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೋಬೇಕು. ಅದೇ ರೀತಿ ನೀವು ಕಳಸದ ಕೆಳಗಡೆ ಹಾಕಿರುವಂಥ ಅಕ್ಕಿ ಮತ್ತು ಕಾಯಿ ಇವೆಲ್ಲವನ್ನು ಕೂಡ ನೀವು ಸಿಹಿ ನೈವೇದ್ಯವನ್ನು ಮಾಡಿ ಮನೆಯವರೆಲ್ಲರೂ ಕೂಡ ಸೇವನೆಯನ್ನು ಮಾಡಬೇಕು. ಅದೇ ರೀತಿ ವರಮಹಾಲಕ್ಷ್ಮಿ ಕಳಸಕ್ಕೆ ಏನೆಲ್ಲ ವಸ್ತುಗಳನ್ನ ಪೂಜೆಗೆ ಬಳಸಿರುವಂಥ ವಸ್ತುಗಳನ್ನ ನೀವು ಯೂಸ್ ಮಾಡ್ಕೊಳ್ಳೋ ಅಂತ ಇದ್ದರೆ, ಬಳಕೆ ಆಗುವಂಥ ವಸ್ತುಗಳನ್ನಿದ್ರೆ ನೀವು ಬಳಸ್ಕೊಳ್ಳಿ. ಹಾಗೆಯೇ ಸಿಹಿ ನೈವೇದ್ಯಕ್ಕೆ ಬಳಸ್ಕೋಬೇಕು. ಯಾವುದೇ ಕಾರಣಕ್ಕೂ ಕೂಡ ನಾನ್ ವೆಜ್ ಊಟಕ್ಕೆ ಬಳಸೋ ಹಾಗಿಲ್ಲ. ಅದೇ ರೀತಿ ಮಂತ್ರಾಕ್ಷತೆ ಆಗಿರ್ಬೋದು, ಹೂಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ವಿಸರ್ಜನೆಯನ್ನು ಮಾಡಬೇಕಾದ್ರೆ ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ಅಥವಾ ಮರದ ಕೆಳಗಡೆ ಅಥವಾ ಹರಿಯೋ ನೀರಿಗೆ ಬಿಟ್ಟರೂ ಕೂಡ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಮಾಡಿ ಹಣ್ಣುಗಳು ಇನ್ನಿತರ ವಸ್ತುಗಳನ್ನ ನೀವು ಮನೆಯಲ್ಲಿದ್ದವರು ಪ್ರತಿಯೊಬ್ಬರು ಕೂಡ ಬಳಕೆಯನ್ನು ಮಾಡಬಹುದು. ಆದರೆ ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ತಗೊಂಡೋಗಿ ಹಾಕಿ ಹೂವಾಗಿರ್ಬೋದು, ಕೆಲವೊಂದು ವಸ್ತುಗಳನ್ನ ನೀವು ಹಾಗೆ ಮಾಡೋದು ತುಂಬಾ ಒಳ್ಳೆಯದು. ಎಲ್ಲಿ ಬೇಕಂದ್ರಲ್ಲಿ ಬಿಸಾಡೋದು ಅಥವಾ ಕಸಿಗೆ ತಗೊಂಡೋಗಿ ಎಸೆದು ಈ ಥರ ಮಾಡೋದಕ್ಕೆ ಹೋಗಬೇಡಿ. ಯಾವ್ದಾದ್ರು ಮರದ ಕೆಳಗಡೆ ಹಾಕಿ ಅಥವಾ ಹರಿಯೋ ನೀರಿಗೆ ಬಿಟ್ಟರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ರೀತಿಯಾಗಿ ವಿಸರ್ಜನೆಯನ್ನು ಮಾಡಿದ್ರೆ ವರಮಹಾಲಕ್ಷ್ಮಿ ಅನುಗ್ರಹ ಅನ್ನೋದು ಸಿಗುತ್ತೆ. ಇವತ್ತಿನ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.